Welcome back to my channel. So ಅಮ್ಮನ ಮನೆಗೆ ಬಂದಿದೆ, ಈಗ ಅರ್ಧ ಗಂಟೆ ಆಯ್ತು. ಸೊ ಟೈಮ್ ಬಂದು ಹನ್ನೊಂದು ಗಂಟೆ. ಹ್ಮ್, ಏನಮ್ಮ? ಸೊ ಟೈಮ್ ಈಗ ಹನ್ನೊಂದು ಗಂಟೆ ಆಗಿದೆ. ಮೇಡಮ್ ಅವ್ರು ಕೆಳಗಡೆ ಇರ್ತಾ ಇಲ್ಲ, ಆ ಕಾರಲ್ಲಿ ಮಲಗಿದ್ಲು. ಸೊ ಇಲ್ಲಿಗೆ ಬಂದ ತಕ್ಷಣ ಎದ್ಬಿಟ್ಲು. ಆ ಬೆಳಗ್ಗೆಯಿಂದ ಮಲಗಿಲ್ಲ ಮೇಡಮ್ಮು. ಸೊ ಮಲಗ್ ಮಲಗಿಸ್ಬೇಕೀಗ ಸ್ವಲ್ಪ ಹೊತ್ತು. ಆ ಇಲ್ಲ ಅಮ್ಮ ಯಾರು ಇಲ್ಲ. ಸೊ ಹೋಟ್ಲ್ ಹತ್ರ ಇದ್ದಾರೆ. ಆ ಇನ್ನೊಂದು ಎರಡ್ ಅವರ್ ಬರ್ತೀನಿ ಅಂತ ಹೇಳಿದ್ರು. Because ಇವತ್ತು ಸಾಯಂಕಾಲ ಒಂದು ಈವೆಂಟ್ ಇದೆ. ಸೊ ಹಂಗಾಗಿ ಎಲ್ರು ಬ್ಯುಸಿ ಇದ್ದಾರೆ. ಹ್ಮ್ ಅಂದ್ರೆ ನಮ್ದೀಗ ಆ, ಯಾವ್ದಾದ್ರು ನಿಮ್ಮ ಸ್ಪೆಷಲ್ ಅಕೇಶನ್ಸ್ಗೆ, ನಿಮ್ಮ ಈವೆಂಟ್ಸ್ಗೆ ಅಥವಾ ಏನಾದ್ರು ಫುಡ್ ಸ್ಟಾಲ್ಸ್ಗಳು ಬೇಕಿದ್ರೆ, ಸೊ ನಮ್ದು ಲೈವ್ ಕುಕ್ಕಿಂಗ್ ಅವೈಲೇಬಲ್ ಇದೆ. ಸೊ ಯಾರಿಗಾದ್ರೂ ಬೇಕಿದ್ರೆ ನಾನು ಕೆಳಗಡೆ ನಂಬರ್ ಹಾಕ್ತೀನಿ, ಸೊ ಚೆಕ್ ಮಾಡಿ. ಸೊ ದಾವಣಗೆರೆ ಬೆಣ್ಣೆ ದೋಸೆ ಬೇಕು ಅಂತಂದ್ರೆ ಸೊ ಡೆಫಿನೆಟ್ಲಿ ಚೆಕ್ ಮಾಡಿ. ಆ ಸೊ ನಮ್ದು ನಾಸಾಸ್ ಫುಡ್ ಕೋರ್ಟ್ Instagram page ಇದೆ. ಸೊ ಅಲ್ಲಿ ಫಾಲೋ ಮಾಡಿದ್ರೆ ಎಲ್ಲ ಗೊತ್ತಾಗತ್ತೆ ಸೊ ಎಲ್ಲೆಲ್ಲಿ ಈವೆಂಟ್ ಇದೆ ಅಂತ. ಇವತ್ತಿದೆ, ಮತ್ತೆ ನಾಡಿದ್ದಿದೆ. ಹಾ ಸೊ ಇಂಡಿಪೆಂಡೆನ್ಸ್ ಡೇಗೆಲ್ಲ ಸ್ವಲ್ಪ ಈಗ ಬ್ಯುಸಿ ಇದ್ದಾರೆ. ಅಮ್ಮನೂ ಅದಕ್ಕೆ ಅಲ್ಲೇ ಇದ್ದಾರೆ. ನಾನು ಅಲ್ಲೇ ಹೋಗೋಣ ಅನ್ಕೊಂಡೆ ಹೋಟ್ಲ್ ಹತ್ರ, ಬಟ್ ಲಗೇಜ್ ಎಲ್ಲ ಸ್ವಲ್ಪ ಇತ್ತು, ಹಂಗಾಗಿ ಇಲ್ಲಿಗೆ ಬಂದೆ. ನಾಳೆ ಹೋಗ್ಬೇಕು. ಸೊ ಹಬ್ಬಕ್ಕಿನ್ನು ಏನು ಶಾಪಿಂಗ್ ಮಾಡಿಲ್ಲ ಮಮ್ಮಿ. ಸೊ ಎಲ್ಲ ಸ್ವಲ್ಪ ಬ್ಯುಸಿ ಇದ್ರು ಅವರು. ಕ್ಲೀನಿಂಗು ಅಷ್ಟೇನೆ, ಆ ಮೇಲ್ಗಡೆ ಸಿಗೋದೆಲ್ಲ ಏನು, ಆ ನನ್ನ ತಮ್ಮನೂ ಇಲ್ಲ, ಅವನು ಬ್ಯುಸಿ ಇದ್ದಾನೆ, ಅವನು ಇದ್ರೆ ಮಾಡ್ಕೊಡ್ತಿದ್ದ. ಸೊ ಮೇಲ್ಗಡೆ ಎಲ್ಲ ಪಾಪ ಅವ್ರಿಗೆ ಆಗಿಲ್ಲ. ಸೊ ಕೆಲವೊಂದು ಕೆಳಗಡೆ ಆಗೋಷ್ಟು ಮಾಡ್ಕೊಂಡಿದ್ದಾರೆ. ಟಿವಿ ಕ್ಯಾಬಿನೆಟ್ ಎಲ್ಲ ಒರ್ಸಿಲ್ಲ. ಸೊ ಆಮೇಲೆಲ್ಲ ಸ್ವಲ್ಪ ಅವ್ರಿಗೆ ಒರ್ಸ್ಬಿಟ್ಟು ಕೊಡ್ಬೇಕು. ಚುಪ್, ಆಮೇಲೆಲ್ಲ ಒರ್ಸ್ಬಿಟ್ಟು ಕೊಡ್ಬೇಕು. ಹೋಟ್ಲಿಗೆ ಬೇರೆ ಹೋಗ್ತಾರಲ್ಲ, ಹಂಗಾಗಿ ಸ್ವಲ್ಪ ಬ್ಯುಸಿ ಇದ್ದಾರೆ ಅಮ್ಮ. ಇನ್ನ ಸೀರೆ ತಗೊಂಡಿಲ್ಲ, ಹಬ್ಬಕ್ಕೆ ಏನು ತಗೊಂಡಿಲ್ಲ. ಏನಮ್ಮ? ಹಾ ಏನು ತಗೊಂಡಿಲ್ಲ, ಎಲ್ಲ ತಗೋಬೇಕು. ಸೊ ನಾಳೆ ಹೋಗಿ ಹಬ್ಬಕ್ಕೆಲ್ಲ ಶಾಪಿಂಗ್ ಮಾಡೋಣ ಅಂತಿದೀವಿ. ಸೊ ನೋಡೋಣ, ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ ನಾನು. ಸೊ ಈಗ ಬಂದ್ವಿ. ಹ್ಮ್ ತಿಂಡಿ ಎಲ್ಲ ಅಲ್ಲೇ ಮಾಡ್ಕೊಂಡ್ ಬಂದಿದೆ. ಸೊ ಏನಿಲ್ಲ, ಈಗ ಜಸ್ಟ್ ಕಾಫಿ ಮಾಡ್ಕೊಂಡು ಕುಡಿಬೇಕು. ಆ ನಂಗಿಲ್ಲಿ ಒಬ್ಳೇ ಇರಕ್ ಬೇಜಾರು, ಅದಕ್ಕೆ ಮಮ್ಮಿ ಬೇಗ ಬಂದೆ, ಇಲ್ಲ ಇನ್ನೊಂದೆರಡು ಅವರ್ ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಈವೆಂಟ್ ಇದೆ ಹಂಗಾಗಿ ಹೋದ್ರು, ಇಲ್ಲ ಅಂದ್ರೆ ಹೋಗ್ತಿರ್ಲಿಲ್ಲ ಅವರು. ಆ ಎಲ್ಲ ಕ್ಲೀನ್ ಆಗಿ ಇಲ್ಲಿ ಅಮ್ಮನ ಮನೇಲಿ ಯಾರು ಮುಟ್ಟಲ್ವಲ್ಲ, ಸೊ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿಟ್ಟೋದ್ರೆ ಯಾರು ಹರಡೋರ್ ಇರಲ್ಲ. ಮೇಡಮ್ ಬಂದು ಆಗ್ಲೇ ಆ ಗೊಂಬೆ ಕೊಡು, ಈ ಗೊಂಬೆ ಕೊಡು, ಅದನ್ ಕೊಡು, ಇದನ್ ಕೊಡು ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಸ್ಕೊಂಡ್ ಸ್ವಲ್ಪ ಹರಡ್ಬಿಟ್ಟಿದಾರೆ ಆಲ್ರೆಡಿ. ಇನ್ನ ಅವ್ರು ಬರೋಷ್ಟೊತ್ತಿಗೆ ಫುಲ್ ಮನೆ ಗೊಬ್ಬೆ ಬಿಡಿಸ್ಬಿಟ್ಟಿರ್ತಾಳೆ ಅಲ್ವೇನಮ್ಮ? ಹ್ಮ್ ಹೌದು ಹೌದು. ಇಲ್ಲಿನೂ ಇಷ್ಟು ಗೊಂಬೆಗಳಿದೆ ಅವಳ ಆಟ ಆಡಕ್ಕೆ. ಓ, ಇದೊಂದಿದೆ ಹಳೆಯದು, ಕೊಡ್ತೀನಿ ನೋಡೋಣ ಏನ್ ಮಾಡ್ತಾಳೆ. ಹಾಯ್ ಟಿಶ್ಕಿ ಟಿಶ್ಕಿ ಟಿಶ್ಕಿ. ತಗೋ. ಹ್ಮ್ ಹೋಗ ಆಟಾಡು ನಡಿ.
ಆಟ ಅವಳ್ದು ಬಟ್ಟೆಗಳೆಲ್ಲ ಒಂದ್ ಕಡೆ ಇಟ್ಕೊಂಡ್ಬಿಡ್ತೀನಿ. ಸೊ ಬಂದ ತಕ್ಷಣ ಫಸ್ಟ್ ಜೋಡಿಸ್ಬಿಡ್ತೀನಿ, ಅವಾಗ ಅವಾಗ ಎತ್ಕೊಳಕ್ ಬೇಕಾಗಿರುತ್ತೆ. ಒಂದ್ ದಿನಕ್ಕಾದ್ರೂ ಬರ್ಲಿ, ಎರಡ್ ದಿನಕ್ಕಾದ್ರೂ ಬರ್ಲಿ, ಎಷ್ಟ್ ದಿನಕ್ ಬಂದ್ರೂನು ಅವಳ ಬಟ್ಟೆ ಅಂತೂ ಜಾಸ್ತಿ ತರ್ಲೇಬೇಕು. ಸೊ ಗಲೀಜ್ ಮಾಡ್ಕೋತಾ ಇರ್ತಾಳೆ, ಸುಸ್ಸು ಮಾಡ್ತಾ ಇರ್ತಾಳೆ. ಎಷ್ಟು ಪ್ಯಾಂಟ್ ಎಷ್ಟು ಚಡ್ಡಿಗಳಿದ್ರು ಸಾಕಾಗಲ್ಲ ಅವಳಿಗೆ. ಹಾಗಾಗಿ ಫಸ್ಟ್ ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಇನ್ನು ಕೆಲವೊಂದು ಬಟ್ಟೆಗಳನ್ನ ನಾನು ಬಿಟ್ಟಿರ್ತೀನಿ, ಬಟ್ ಆದ್ರೂ ಕೂಡ ಕೆಲವೊಂದು ಮತ್ತೆ ಟೋಪಿ ಅದು ಇದು, ಮತ್ತೆ ಹೊರಗಡೆ ಎಲ್ಲಾದ್ರೂ ಹೋಗಕ್ಕೆ ಬಟ್ಟೆಗಳು, ಸೊ ಎಲ್ಲಾನು ತಗೊಂಡ್ ಬಂದೇ ಬರ್ತೀನಿ. ಇಲ್ಲಿ ಇನ್ನೂ ಒಂದು ಬುಟ್ಟಿ ಅಷ್ಟು ಆಟ ಸಾಮಾನ್ ಇದೆ ಅಲ್ಲಿ, ಬಟ್ ಇಲ್ಲೂ ಇನ್ನ ಇಷ್ಟು ತಗೊಂಡಿದಾವೆ. ಸೊ ಇವನ್ನೆಲ್ಲ ಇನ್ನೂ ತಗೊಂಡೇ ಹೋಗಿಲ್ಲ ನಾನು, ಎಷ್ಟೊಂದು ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ಬಂದಾಗ ಸ್ವಲ್ಪ ಆಡ್ತಿರ್ತಾಳೆ, ಸೊ ಅದೆಲ್ಲ ಹಳೇದಾಗ್ಲಿ ಆಮೇಲೆ ಇವನ್ನೆಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು ಇವೆಲ್ಲ ಹಂಗೆ ಇಟ್ಟಿದ್ದೀನಿ. ಮೇಡಮ್ದಂತೂ ಎಲ್ಲೇ ಹೋದ್ರು ಅವಳ ಲಗೇಜ್ ತಗೊಂಡು ಹೋಗೋದಂತೂ ಇದಾಗಲ್ಲ. ಎಷ್ಟು ಕ್ಲೀನ್ ಆಗಿ ಇಟ್ಟಿದ್ರು ನಮ್ಮಮ್ಮ, ಬಂದ ತಕ್ಷಣ ಎಲ್ಲ ಒಂದ್ ಕಡೆಯಿಂದ ಅಳ್ದ್ ಹಾಕ್ಬಿಟ್ಲು. ಇಲ್ಲೆಲ್ಲ ಗೊಂಬೆಗಳನ್ನೆಲ್ಲ ನೋಡ್ತಿದ್ದಾಳಲ್ಲ, ಸೊ ಅದು ಇದು ಇದು ಅದು ಅನ್ಕೊಂಡು. ಇನ್ನ ಕೆಲವೊಂದು ಚಿಕ್ಕ ಚಿಕ್ಕದು ಡಬ್ಬಗಳನ್ನೆಲ್ಲ ಇಲ್ಲೇ ಇಟ್ಟಿರ್ತೀನಿ ನಾನು. ಅದು ಟ್ರಾವೆಲ್ ಪ್ಯಾಕ್ ಇದೆಯಲ್ಲ ಸೆಬಾಮೆಡ್ದು, ಸೊ ಅದನ್ನ ಒಂದು ಇಲ್ಲೇ ಇಟ್ಟಿರ್ತೀನಿ ನಾನು, ಆ ಇರ್ಲಿ ಅಂತ ಹೇಳ್ಬಿಟ್ಟು. ಬಟ್ ಅದ್ರಲ್ಲಿ ಬಾಡಿ ಲೋಷನ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ಎಲ್ಲ ತಗೊಂಡ್ ಬಂದಿದ್ದೀನಿ. ಸೊ ಎಲ್ಲ ಫಿಲ್ ಮಾಡ್ಬೇಕು. ಇನ್ನ ಅವಳು ಹಾ ಸುಸು ಮಾಡೋ ಸ್ಟಾರ್ಟ್, ಇನ್ನ ಪ್ಯಾಂಟು ಇದು ಎಲ್ಲಾನು ಒಂದ್ರೊಳಗೆ ಹಾಕಕ್ಕೆ ನಮ್ಮಮ್ಮ ಎಲ್ಲ ಇಲ್ಲೇ ಇಟ್ಟಿರ್ತಾರೆ. ಸೊ ನಾನು ಹೋದ್ಮೇಲೆ ಎಲ್ಲ ವಾಶ್ ಮಾಡಿ ಎಲ್ಲ ಎತ್ತಿಟ್ಟಿರ್ತಾರೆ, ಬಂದ್ಮೇಲೆ ಮತ್ತೆಲ್ಲ ಇಟ್ಕೊಳ್ಳೋದು. ಸೊ ಲಾಸ್ಟ್ ಟೈಮ್ ಬಂದಾಗ ಅವಳಿಗೆ ಇದೆಲ್ಲ ಸಿಗ್ತಾ ಇರ್ಲಿಲ್ಲ, ಎಲ್ಲ ಇಟ್ಟಿದ್ದೆ. ಈ ಎಲ್ಲ ಮುಟ್ಬೇಡ ಅದನ್ನ ನಾ ಓ ಸೊ ಕಾಲ್ ಎತ್ಬಿಟ್ಟು ಇಲ್ಲಿರೋನೆಲ್ಲ ಎತ್ತಾ ಇದ್ದಾಳೆ. ಕೊನೆ ಸ್ಟೆಪ್ ಅಲ್ಲಿ ಏನು ಇಡಕ್ಕಾಗಲ್ಲ, ಎಲ್ಲ ಎತ್ತಿಡ್ಬೇಕು ಇವಾಗ. ಏನ್ ನಿನ್ ಕತೆ? ಏಯ್ ನಾನು ಅವಳಿಗೀಗ ಹಾಲ್ ಕಾಯ್ಸಕ್ಕೆ ಇಡ್ತಾ ಇದೀನಿ. ಆ ಫಸ್ಟ್ ಎಲ್ಲ ಕುಡಿತಾ ಇರ್ಲಿಲ್ಲ. ಸೊ ಒನ್ ಇಯರ್ ಆದ್ಮೇಲೆ ಹಾಲ್ ಕುಡಿ ಅಂತ ಡಾಕ್ಟರ್ ಹೇಳಿದ್ರು. ಬಟ್ ಏನಂದ್ರು ಕುಡಿತಾ ಇರ್ಲಿಲ್ಲ. ನಾನು ಅವಳಿಗೆ ಹುಟ್ಟದಾಗಿಂದನೂ ಯಾವ್ದೇ ರೀತಿಯ ಫಾರ್ಮುಲಾ ಮಿಲ್ಕ್ ಏನು ಹಾಕಿಲ್ಲ, ಜಸ್ಟ್ ಬ್ರೆಸ್ಟ್ ಮಿಲ್ಕ್ ಅಷ್ಟೇನೆ. ಬಟ್ ಪ್ಯಾಕೆಟ್ ಹಾಲ್ ಒನ್ ಇಯರ್ ಆದ್ಮೇಲೆ ಡಾಕ್ಟರ್ ಕೊಡಿ ಆ, ಅಂತ ಹೇಳಿದ್ರು. ಬಟ್ ಏನಂದ್ರು ಮುಟ್ತಿರ್ಲಿಲ್ಲ. ಮೊನ್ನೆ ಕತ್ತೆ ಹಾಲು ಕುಡ್ದಾಗಿಂದ ಈ ಹಾಲ್ನ ಕುಡಿತಾ ಇದ್ದಾಳೆ. ಸೊ ಬೆಳಗ್ಗೆ ಒಂದ್ ಸ್ವಲ್ಪ, ಸಂಜೆ ಒಂದ್ ಸ್ವಲ್ಪ ಕೊಡ್ತೀನಿ. ಹ್ಮ್ ಸೊ ಅವಳಾಗಿ ಒಂದೊಂದ್ಸಲ ಕೇಳ್ತಾಳೆ, ಅವಳದು ಬಾಟ್ಲ್ ಇದೆ, ಆ ಬಾಟ್ಲ್ ನೋಡ್ಬಿಟ್ಟು ಆ ಲಾ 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 ಅಂತ ಕೇಳ್ತಾಳೆ. ಸೊ ಅವಾಗ ಮಾತ್ರ ನಾನು ಕೊಡ್ತೀನಿ. ಯೂಶಲಿ ಒನ್ ಟೈಮ್ ಆದ್ರೂ ಕೊಡಕ್ ಟ್ರೈ ಮಾಡ್ತಿದ್ದೀನಿ, ಸೊ that ಅವಳು ರೂಢಿ ಆಗ್ಲಿ ಅಂತ ಹೇಳ್ಬಿಟ್ಟು. ಏನು ಹಾಕಲ್ಲ, ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕಲ್ಲ, ಜಸ್ಟ್ ಪ್ಲೇನ್ ಮಿಲ್ಕ್ ಅಷ್ಟೇನೆ. ಸೊ ಇದನ್ನೇ ಚೆನ್ನಾಗಿ ಕಾಯಿಸ್ಬಿಟ್ಟು ಆ, ಸ್ವಲ್ಪ ಉಗುರು ಬೆಚ್ಚಿದ್ದಂಗೆ ಅವಳಿಗೆ ಬಾಟ್ಲಿಗೆ ಹಾಕಿ ಕೊಟ್ರೆ ಸೊ ಕುಡಿತಾಳೆ. ಹ್ಮ್ ಅದೇ ನಾನು ಯಾವ ಹಾಲು ಕೊಡ್ಬೇಕು ಏನು ಎತ್ತ ಸೊ ಎಲ್ಲಾನು, ಮತ್ತೆ ಮಕ್ಳಿಗೆ ಯಾವ್ದಾದೆಲ್ಲ ವ್ಯಾಕ್ಸಿನೇಷನ್ ಎಲ್ಲದೂ ಕೂಡ ವಿಡಿಯೋ ಮಾಡಿದೆ. ಸೊ ಹೋಪ್ ನೋಡಿದೀರಾ ಅಂತ ಅನ್ಕೋತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾರಿಸ್ಬಿಟ್ಟು ಕೊಡ್ತೀನಿ ಅವಳಿಗೆ. ಸೊ ಗ್ಲಾಸ್ ಅಲ್ಲೇ ಕುಡಿಸ್ಬೋದು, ಬಟ್ ಇನ್ನು ಸ್ವಲ್ಪ ಅವಳಿಗೆ ಅದು ಹಾಲ್ ಇದಾಗ್ಲಿ ಅಂತ ಹೇಳ್ಬಿಟ್ಟು ಇನ್ನೂ ಅವಳಿಗೆ ಫೀಡಿಂಗ್ ಬಾಟ್ಲಲ್ಲಿ ಕೊಡ್ತಾ ಇದ್ದೀನಿ. ನಾನು ಸ್ವಲ್ಪ ದಿನ ಹೋದ್ಮೇಲೆ ನಾರ್ಮಲ್ ಗ್ಲಾಸ್ ಅಲ್ಲೇ ಅವಳಿಗೆ ಕುಡಿಯಕ್ ರೂಢಿ ಮಾಡ್ಬೇಕು ಅಂತಿದ್ದೀನಿ. ಸೊ ಇದಕ್ಕೆ ಆ, ಯಾವ್ದೇ ರೀತಿಯ ಈ ಆ ಪೌಡರ್ಸ್ ಗಳು ಸಿಗುತ್ತಲ್ಲ, ಹಾರ್ಲಿಕ್ಸ್ ಬೂಸ್ಟ್, ಆ ಸೊ ಅದು ಇದು ಅದೆಲ್ಲ ಕೊಡಕ್ಕಿನ ಆ, ಮನೇಲೆ ಮಾಡುವಂತ ಈ ಡ್ರೈ ಫ್ರೂಟ್ಸ್ ಪೌಡರ್ ಅದನ್ನೆಲ್ಲ ಕೊಡಿ ಅಂತ ಡಾಕ್ಟರ್ ಹೇಳಿದ್ರು. ಸೊ ಅದು ಅಮ್ಮನ್ ಹೇಳಿದ್ದೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಹಂಗಾಗಿ ಮಾಡಿಲ್ಲ. ಸೊ ಅದು ಮನೇಲೆ ಆ ಪೌಡರ್ ಮಾಡಿ ಕೊಡೋಣ ಅಂತ ಅವಳಿಗೆ. ಸೊ ಯಾವುದೇ ರೀತಿಯ ಹೊರಗಡೆ ಮಾರ್ಕೆಟ್ ಇಂದ ಅವೈಲೇಬಲ್ ಇರೋದು ಕೊಡೋದು ಬೇಡ ಅಂತ. ಸೊ ಹೆಂಗೋ ಅವಳು ಹಲ್ಲೆಲ್ಲ ಬಂದಿಲ್ಲ, ಹ್ಮ್ ಹಂಗಾಗಿ ಅವಳು ಬಾದಾಮಿ ಎಲ್ಲ ಅಷ್ಟು ನೀಟಾಗಿ ಜಗದ್ಬಿಟ್ಟು ತಿನ್ನಲ್ವಲ್ಲ, ಸೊ ಅದೆಲ್ಲ ಪೌಡರ್ ಮುಖಾಂತರ ಮಾಡಿ ಕೊಡೋಣ ಅಂತ ಇದ್ದೀನಿ. ಲಾಲ ರೆಡಿ. ಹ್ಮ್ ಲಾಲ ಎಲ್ಲಿ ಹೋಗ್ತೀಯ ಕುಡಿಯಕ್ಕೆ? ಅಲ್ಲ ಹೋಗು, ಅಲ್ಲಿ ಮಲ್ಕೊಂಡ್ ಕುಡಿತಾಳಂತೆ. ಹಾ ನೋಡಿ ಎಲ್ಲ ಅರಡಿದ್ಯಾ. ಕೊಡು ನನ್ಗೆ ಗ್ಲಾಸು. ಇದ್ ಕೊಡಮ್ಮ, ಮಲಗಿಸ್ತೀನಿ ಕೊಡು. ನೀನೇ ಹತ್ತತಿ, ಹತ್ತು ಹತ್ತು. ಹ್ಮ್ ಹತ್ತಕ್ ಬರಲ್ವಾ? ಹ್ಮ್ ಹ್ಮ್ ಕುತ್ಕೋ, ಕುಡಿ ಕುಡಿ, ನಾಚ್ಕೋಬೇಡ, ಕುಡಿ ಕುಡಿ ಕುಡಿ. ಪಚ್ಚಿ ಮಾಡ್ಕೊಂಡ್ ಕುಡಿತೀಯಾ? ಕುಡಿ, ಹೆಂಗೈತೆ ಕುಡಿ, ಕುಡಿದ್ಬಿಟ್ಟು ಹೇಳು ಹೆಂಗೈತೆ ಕುಡಿ. ಹ್ಮ್ ಇಷ್ಟೋ ತನಕ ಕುಡ್ದೆ ಬೇಕು ಬೇಕು ಅಂತ ಎಲ್ಲ ಅರಡ್ಬಿಟ್ಟಿದ್ದಾಳ ಅಲೆ. ಏನ್ ಬೇಕಲ್ಲಿ? ಏನಿಲ್ಲ, ಕುಡಿ. ಹಾ ಜಾಣಮರಿ ಜಾಣಮರಿ.
ಹ್ಮ್ ಕುಡಿ ಕೊಡು. ಆಯ್ತು, ಗುಡ್ ಗರ್ಲ್. ಕೊಡು ಬಂಗಾರ ಚಿನ್ನಮ್ಮ. ಹಾ, ಅದು ಕೊಡು, ಇನ್ನೊಂದು ಇನ್ನೊಂದು. ಹ್ಮ್ ಹ್ಮ್ ಎತ್ತು ಎತ್ಕೋ ಎತ್ಕೋ ಎತ್ಕೋ. ಓಯ್ ಓಯ್ ಓ ಓ. Good girl, good girl. ಅಪ್ಪ ಇದೆ ಎತ್ಕೊಂಬಾರಪ್ಪ, ಆಟ ಆಡೋದು ನಿಂದು. ಇನ್ನೇನು ಮುಟ್ಟಂಗಿಲ್ಲ, ಇದೆ ಎತ್ಕೋ, ಇದೆ ಎತ್ಕೋ, ಆಟ ಸಾಮಾನು ಎತ್ಕೊಂಬ, ಆಟ ಸಾಮಾನು ಎತ್ಕೋ ಎತ್ಕೋ. ಹಾ ಎತ್ಕೋ, ಅಷ್ಟೇ ಸಾಕು, ಇನ್ನೇನು ಮುಟ್ಟಂಗಿಲ್ಲ, ಬಾ ಸಾಕು ಬಾ. ಆ ಬಾಲ್ ಎತ್ಕೋ, ಬಾಲ್ ಎತ್ಕೋ ನಿಂದು. ಹಾ ಎತ್ಕೋ. ಹಾ ಜಾಣ ಮರಿ, ಗುಡ್ ಗರ್ಲ್. ಬಾರಮ್ಮ, ಓಯಪ್ಪ, ಲೈಟ್ ಆಫ್ ಮಾಡ್ತೀನಿ ಬಾರಪ್ಪ. ಬಾ, ಲೈಟ್ ಆಫ್ ಮಾಡ್ಲಾ? ಹ್ಮ್ ಬಾ, ಹೊರ ಬಾ ಬಾ, ಗುಡ್ ಗರ್ಲ್. ಸೊ ಇವತ್ತಿನ ಸಾಂಬಾರ್ ಹುಣಸೆ ಹುಳಿ. ಸೊ ಬೇಗನೆ ಮಾಡ್ಕೋಬೋದು, ತುಂಬ ಸಿಂಪಲ್. ಸೊ ನಾನು ರೆಸಿಪಿ ಏನು ಶೂಟ್ ಮಾಡಿಲ್ಲ, because already ನಾನು ಇದ್ರದ್ದು ರೆಸಿಪಿ ಶೂಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್. ಹಸಿ ಸಾರು ಇದು, ಯಾವುದೇ ರೀತಿ ಕುದಿಸಿಲ್ಲ, ಹೊಗೆ ಬರ್ತಿರೋದು ರೈಸ್ದು, ಸಾಂಬಾರ್ದಲ್ಲ, ಹಸಿದು. ಒನ್ ಟೈಮ್ಗೆಲ್ಲ ನೀವು ಒಂದೊತ್ತು ಏನಪ್ಪ ಮಾಡ್ಕೊಳ್ಳೋದು ಅಂದ್ರೆ ಪಟ್ಟಂತ ಈ ತರ ಸಾಂಬಾರ್ ಮಾಡ್ಕೋಬಹುದು. ಮುದ್ದೆಗೂ ರೈಸ್ಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಈಗ ನಾನು ಮುದ್ದೆ ಏನು ಮಾಡಿಲ್ಲ, ಜಸ್ಟ್ ಅನ್ನ ಸಾಂಬಾರ್. ನೋಡೋಣ ನೈಟ್ ಮುದ್ದೆ ಮಾಡ್ಕೊಳ್ಳೋದು. ಪಾಪು ಇನ್ನೂ ಮಲಗಿದಾಳೆ, ಅವಳು ಎದ್ದಳು ಅಷ್ಟೊತ್ತಿಗೆ ನಂದು ಊಟ ಮುಗಿಸ್ಕೊಂಡ್ಬಿಡ್ತೀನಿ. Hey guys, welcome back. So ಏನಪ್ಪ ಮೇಕಪ್ ಹಾಕೊಂಡ್ಬಿಟ್ಟಿದ್ದಾಳೆ ಅಂದ್ರೆ, ಸೊ ಒಂದು ಮೇಕಪ್ ವಿಡಿಯೋ ಮಾಡ್ಬೇಕಿತ್ತು, ಹಾಗಾಗಿ ಹಾಕೊಂಡಿದ್ದೆ. ಸೊ ರಿಮೂವ್ ಮಾಡೋಣ ಅನ್ಕೊಂಡೆ, ಮಾಡ್ಲಿಲ್ಲ, ಆಮೇಲೆ ಮಾಡ್ತೀನಿ. ಸೊ ಈ ಮೇಕಪ್ ವಿಡಿಯೋ ಫಸ್ಟ್ ಬರುತ್ತಾ, ಈ ವ್ಲಾಗ್ ಫಸ್ಟ್ ಬರುತ್ತಾ ಗೊತ್ತಿಲ್ಲ ನನಗೆ, ಬಟ್ ಮೇಕಪ್ ಚೆನ್ನಾಗಿ ಬಂದಿದೆ. ಸೊ ಯಾವಾಗ ಬಂದ್ರು ನೋಡಿ, ಮಿಸ್ ಮಾಡಬೇಡಿ. ಆ ಇಲ್ಲೇ ಅದು ಹೇಳಿದ್ನಲ್ಲ ಸ್ಟಾಲ್ ಇದೆ ಇವತ್ತು ಅಂತ ಹೇಳ್ಬಿಟ್ಟು, ನಮ್ಮ ಮನೆಯಿಂದ ಜಸ್ಟ್ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇನೆ. ಆ ಸೊ ನನ್ನ ತಮ್ಮ ಕರಿತಾ ಇದ್ದಾನೆ, ಬಾ ಹೆಂಗೂ ಇಲ್ಲೇ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಒಂದ್ಸಲ ಹೋಗಿ ಏನು ಎತ್ತ ನೋಡ್ಕೊಂಡು ದೋಸೆ ತಿನ್ಕೊಂಡು ಬರ್ತೀನಿ. ಸೊ ಹಾಗಾಗಿ ಇಬ್ರು ನಾನು ಪಾಪು ಹೊರಟಿದೀವಿ. ಅಮ್ಮ ಆ, ನನ್ನ ತಮ್ಮ ಎಲ್ಲ ಅಲ್ಲೇ ಇದ್ದಾರೆ. ಸೊ ಈಗ ಹೋಗಿ ಸ್ವಲ್ಪ ತಿದ್ಬಿಟ್ಟು ಮತ್ತೆ ರಿಟರ್ನ್ ಆಗ್ತೀವಿ. ಹಾಗಾಗಿ ಹೊರಟಿದ್ದೀನಿ. ಸಂಜೆ ಸಂಜೆ ಐದೂವರೆ ಆಗಿದೆ ಟೈಮ್. ಸೊ ಟೀ ಎಲ್ಲ ಆಯ್ತು, ಈಗ ಹೋಗ್ಬೇಕು ಅಲ್ಲಿಗೆ. ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ನಿಧಾನಕ್ಕೆ ಬಾ, ನಿಧಾನ, ಕೈ ಕೊಡು. ಹ್ಮ್ ಬಾ.
ನಿಂದೆ ಸೌಂಡ್ ಜಾಸ್ತಿ ಆಯ್ತಲ್ಲ, ಕುಯ್ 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 ಅನ್ಕೊಂಡ್. ನಿಧಾನಕ್ ಬಾ, ನಿಧಾನಕ್ಕೆ.
ಇರ್ಲಿ ಅದು, ಟೇಸ್ಟ್ ನೋಡ್ಲೇಬೇಕು. ಇನ್ನೊಂದು ಮಸಾಲೆ
ಒಮ್ಮೆ ಆ ಕಡೆ ಹೋಯ್ತು ಕಣ.
ಹೋದ ತಿಂಗಳು ಶಾಪಿಂಗ್ ಕಾಂಪ್ಲೆಕ್ಸ್ ಇಂದ ಬಿ ಜಿ ಎಂ ರೋಡ್ ಇಲ್ಲ ಸರ್, ಅದು ಪ್ರಾಪರ್ಟಿ ಇಶ್ಯೂ ಆಯ್ತು, ಕ್ಲೋಸ್ ಮಾಡಿದ್ವಿ.
ಹೋಗು
ಅಂದ್ರೆ ಎರಡು ಮಸಾಲೆ ಈ ಬಾಕ್ಸ್
ಹೋಗು,
ಚಟ್ನಿ ಹಾಕಿದ್ದೀನಿ, ಪಲ್ಯ ಬಾಕ್ಸ್.
ಅಜ್ಜಿ ಬಂತ್ ನೋಡಲ್ಲಿ. ನೀನ್ ಅಲ್ಲಿ ಹೋದೆ, ನಾನು ಕರಿತಾ ಇದ್ದೀನಿ, ನೀನ್ ಹೋಗೇ ಬಿಟ್ಟೆ.
ಎತ್ಕೊಂಬರೋಣ, ನಿನ್ ಕೈ ಎತ್ಕೊಳಕ್ಕಾಗಲ್ಲ.
ನಡ್ಸ್ಕೊಂಡ್ ಬಂದಿರೋದು ಅಲ್ಲೋಡಿ ಯಾರು
ಆರು ನಾಚಿಕೆ ನಾಚಿಕೆ. ಯಾಕೆ ಬಂದಿದ್ದು? ದೋಸೆ ತಿನ್ನಕ್ ಬಂದ್ರಾ? ದೋಸೆ
ನೋಡಿ. ಮತ್ತೆ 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 ಬಿಟ್ಬಿಡು, ಎರಡು ಕೈ, ಒಂದ್ ಕೈ ಹಿಡಿಬೇಡ. ನೂಕ್ಬಿಟ್ಟು ನೀನ್ ಈ ಕಡೆ ಬಾ, ಕೈ ತಗ್ಸೋಳ್ದು. ಹ್ಮ್ ಸೆಂಟ್ರಿಗೆ ಸೆಂಟ್ರಿಗ್ ಬಿಡು. ಕೈ ಹಿಡ್ಬಿಡು ಬಂಗಾರಿ, ಕೈ ಹಿಡ್ಕೊಬೇಡ. ಆ ಜ ಬಂತು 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 ಬಂತು, ಸಾಕು.
ಬೇರೆ ಅದ ಯಾಕೆ ಬಚ್ಚಿಟ್ಕೊಂಡಿಲ್ಲ? ಹ್ಮ್ ಅದಾಟ ಆಡ್ತೀಯಾ? ಇದಾಟಾಡು, ಇದಿಟ್ಕ ಇದು ಹ್ಮ್ ಮಾಡು. ಹ್ಮ್
ಅದಂತೆ ಜೋಕಾಲಿ
ಹ್ಮ್ ಜೀಕಾಲಿ
ಅದು ಬೇಕು ನಿಂಗೆ.
ಬಂಗಾರ
ಇಷ್ಟ ಎಷ್ಟ ಹೈಟ್ ಆರ್ಸಿದ್ರು ಎದ್ರಲ್ಲ ಮೇಡಮ್. ನೋಡಿ ಹೆಂಗ್ ಬರ್ತಾಳ ಅವಳೇನೆ.
ಹ್ಮ್
ಹೂ ಬಿದ್ದಳು, ಹುಷಾರ್ ಮಮ್ಮಿ.
ಸಾಕಪ್ಪ, ಬೇಕಾ?
ಅವಳೇ ನೂಗ್ತಾಳೆ. ಸೊ ಫುಲ್ ಕ್ರೌಡ್ ಇದೆ. ನನಗ್ ಸಿಗ್ಲಿಲ್ಲ, ಯಾವ್ದೋ ಪಾರ್ಸಲ್ ಕ್ಯಾನ್ಸಲ್ ಆಯ್ತು. ಸೊ ಹಂಗಾಗಿ ರ್ಯಾಪರ್ ಅಲ್ಲಿ ತಿಂತಾ ಇದೀನಿ. ಈಗ ಕಸ್ಟಮರ್ ಸ್ಟಾರ್ಟ್ ಆಗಿದ್ದಾರೆ. ಅಪಾರ್ಟ್ಮೆಂಟ್ ಅಲ್ಲ, ಈಗೆಲ್ಲ ವರ್ಕ್ ಮುಗಿಸ್ಕೊಂಡು ಈಗ ಬರ್ತಾ ಇದ್ದಾರೆ. ಸೊ ಸ್ಟಾರ್ಟ್ ಆಗಿದೆ. ಹ್ಮ್
ಹೇಳ್ತೀನಿ, ಇದೊಂದು ಆಗ್ಬಿಡ್ಲಿ, ಹೇಳ್ತೀನಿ. ಇಲ್ಲ ಇಲ್ಲ ಎಲ್ಲ ಒಂದು ಟೂ ಮಿನಿಟ್ಸ್ ಇದಾಗ್ಬಿಡ್ಲಿ, ಕೇಳ್ತೀನಿ. ದರ್ಶನ್ ಅರ್ಜೆಂಟು ಎಷ್ಟು ಮಾಡಿದೆ ಅಷ್ಟು ಅರ್ಜೆಂಟು. ಹೋಗ್ಬಿಟ್ಟೈತೆ ನಮ್ದು. ಗೊತ್ತಿಲ್ಲ, ಹಾಕ್ಕೊಂಡ್ಬಿಟ್ಟೈತೆ ಆಗ್ಲೇ.
ಏ ಕಳ್ಳ, ನೋ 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 ಅಮ್ಮ ಬೀಳ್ತೀಯ, ನಿಧಾನಕ್ಕೆ ಹೋಗು. ನಾನು ನೀನ್ ಹಿಡ್ಕೊಳ್ಳಲ್ಲ, ನಿಧಾನಕ್ಕೆ ಹೋಗು. ಹೊಡಿತೀನಿ ಓಡ ಹೋದ್ರೆ. ಚಿನ್ನಮ್ಮ ಪ್ಲೀಸ್, ನೋ ನೋ, ನಾನು ಎತ್ಕೊಂತೀನಿ ನೋಡೀಗ. ನೋ ಬೇಬೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಈ ರೀತಿಯಾದಂತಹ ಅಥೆಂಟಿಕ್ ದಾವಣಗೆರೆ ಬೆಣ್ಣೆ ದೋಸೆ ಟೇಸ್ಟ್ ಮಾಡಬೇಕು ಅಂತಂದ್ರೆ ಸೊ ನಮ್ಮ ಲೈವ್ ಕುಕಿಂಗ್ ಸ್ಟಾಲ್ ಅವೈಲಬಲ್ ಇದೆ. ಆ, ಯಾವ್ದಾದ್ರು ನಿಮ್ಮ ಸ್ಪೆಷಲ್ ಅಕೇಶನ್ಸ್ಗೆ, ಫಂಕ್ಷನ್ಸ್ಗೆ ಅಥವಾ ಜಸ್ಟ್ ನಿಮ್ದು ಅಪಾರ್ಟ್ಮೆಂಟ್ಸ್ಗಳಿಗೇನಾದ್ರೂ ಬೇಕಿದ್ರೆ ಸೊ ನಾನು ಆಲ್ರೆಡಿ ನಂಬರ್ ಶೇರ್ ಮಾಡಿದ್ದೀನಿ, ಅದಕ್ಕೆ ಕಾಲ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾರೆ. So event almost nine thirty ಟೆನ್ವರೆಗೂ ಇತ್ತು. ನಾವು ಅಷ್ಟೊತ್ತಿರ್ಲಿಲ್ಲ, ನಾನು ಅಮ್ಮ ಎಲ್ಲ ಒಂದು ಏಟ್ ತರ್ಟಿ ಹಂಗೆ ಹೊರಟ್ಬಿಟ್ವಿ. ಸೊ ಕ್ರೌಡ್ ನೈಟ್ ಆಗ್ತಾ ಆಗ್ತಾ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಸೊ ಹಂಗಾಗಿ ಪಾಪು ಇದ್ಲಲ್ಲ ಅಂದ್ಬಿಟ್ಟು ನಾವು ಹೊರಟು ಮನೆಗೆ ಬಂದ್ವಿ. So that's it for the video guys. Hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಮತ್ತೆ ಮುಂದಿನ ಹಬ್ಬದ ಪ್ರಿಪರೇಷನ್ ವ್ಲಾಗ್ಸ್ಗಳಾಗಿರ್ಬೋದು, ಹಬ್ಬ ವ್ಲಾಗ್ ಆಗಿರ್ಬೋದು, ಎಲ್ಲನೂ ಕೂಡ ಅಪ್ಲೋಡ್ ಮಾಡ್ತೀನಿ. See you all in the next video. Till then, love you all. Take care. Bye and thanks for watching guys.